ಹುಲಿ ಹಿಡಿಸ್ಕೊಡ್ತೀರೋ, ಹುಲಿ ಹಿಡಿಯೋಕ್ಕಾಗಲ್ವೋ? ಫಸ್ಟು ಹುಲಿ ಹಿಡಿಸ್ಕೊಡಿ, ಇಲ್ಲ ಆಗಕ್ಕಿಲ್ಲ ಅಂತ ನಮಗೆ ವರ್ತಮಾನ ಕೊಡಿ, ನಾವು ಹಿಡಿದು ತೋರ್ತೀವಿ.
ಎತ್ಕೊಂಡು ತಿಂತಿದ್ದೇವೆ ಸಾಹೇಬ್ರೆ. ನಿಮ್ಮ RF DF ಏನ್ ಮಾಡ್ತಿದಾರು? ಅನಿಲ್ ಚಿಕ್ಕಮಾದು ಸಾಹೇಬ್ರು ಇದ್ದಾರೆ, ಈ ಕಡೆ ಹರೀಶ್ ಗೌಡ್ರು ಇದ್ದಾರೆ. ಒಬ್ಬ MP, ಒಬ್ಬ RF DF ಆದವರು ಏನ್ ಮಾಡ್ತಿದ್ರು? ಸೋಕಿಗಲ್ಲ ಅವರು ಇರೋದವರು.
ಕಾಡು ಪ್ರಾಣಿಗಳ ಹಾವಳಿ ತಪ್ಪಿಸುವಂತೆ ರೈತ ಮುಖಂಡರು ಒತ್ತಾಯ. ನಾಗರಹೊಳೆಯ ಬಳಿ ದಿಗ್ಬಂಧನ ಹಾಕಿದ ರೈತ ಮುಖಂಡರು. ಹೌದು, ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ HD ಕೋಟೆ, ಪಿರಿಯಾಪಟ್ಟಣ, ಹುಣಸೂರು ವ್ಯಾಪ್ತಿಯಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿದ್ದು, ಇದನ್ನು ತಪ್ಪಿಸುವಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ವಿಫಲವಾಗಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರುಗಳು ಆರೋಪಿಸಿ ಇಂದು ಅತಿ ಶೀಘ್ರದಲ್ಲೇ ಹುಲಿಗಳನ್ನು ಹಿಡಿಯುವಂತೆ ಮನವಿ ಪತ್ರ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ HD ಕೋಟೆ ತಾಲೂಕು ಅಧ್ಯಕ್ಷ ಬೂದನೂರು ಮಹಾದೇವ್ ಅವರು, ಶೀಘ್ರದಲ್ಲೇ ಹುಲಿಯನ್ನು ಹಿಡಿದು ಹುಲಿಗಳಿಂದ ಆಗುತ್ತಿರುವ ಅನಾಹುತಗಳನ್ನು ತಪ್ಪಿಸದಿದ್ದರೆ ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಹೋರಾಟ ನಡೆಸಲಾಗುವುದು. ನಮ್ಮ ನಡೆ ಕಾಡಿನ ಕಡೆ ಎಂಬ ಕಾರ್ಯಕ್ರಮದಡಿ ಕಾಡಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಇನ್ನು ಹಳೆಪೆಂಜಳಿ ನಾಗರಾಜೇಗೌಡ ಅವರು ಮಾತನಾಡಿ, ಅರಣ್ಯ ಇಲಾಖೆಯ ಅಧಿಕಾರಿಗಳು ರೈತರ ಪರವಾಗಿ ಕೆಲಸ ಮಾಡುತ್ತಿಲ್ಲ. ಸಂಬಳಕ್ಕಾಗಿ ಅವರು ಬೇಕಾಬಿಟ್ಟಿ ಸಂಬಳ ಕೆಲಸ ಮಾಡುತ್ತಿದ್ದಾರೆ. ಅತಿ ಶೀಘ್ರದಲ್ಲೇ ಕಾಡು ಪ್ರಾಣಿಗಳ ಹಾವಳಿಯನ್ನು ತಪ್ಪಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಇಲ್ಲದಿದ್ದರೆ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಅರಣ್ಯ ಇಲಾಖೆಯ ಅಧಿಕಾರಿಗಳ ಮುಂದೆ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಲ್ಲೇಗೌಡ, ಗೋವಿಂದರಾಜ್, ದಸ್ಲೀಪ್, ಗಂಗಾಧರ್, ಸುಬ್ರಹ್ಮಣ್ಯ ಸೇರಿದಂತೆ HD ಕೋಟೆ, ಹುಣಸೂರು ಹಾಗೂ ಪಿರಿಯಾಪಟ್ಟಣ ಸೇರಿದಂತೆ ಮೈಸೂರು ಜಿಲ್ಲೆಯ ನೂರಾರು ರೈತ ಮುಖಂಡರು ಹಾಜರಿದ್ದರು.
ಊರಿಗೆ ಅಲ್ಲ, ದೇಶದ ನಡೆ ಕಾಡಿಗೆ ನಡೆ ಅಂದ್ಬಿಟ್ಟು ನಾವು ಒಂದು ಕಾರ್ಯಕ್ರಮ ಹಾಕ್ಕೊಂಡು ಎಲ್ಲ ನಮ್ಮ ಆಡಿಯ ಜನಾಂಗ ಕರ್ಕೊಂಡು ನಾವು ಕಾಡಿಗೆ ಬಟ್ಟೆ ಬಿಟ್ಟು ಸ್ಟ್ರೈಕ್ ಮಾಡಿಕೊಂಡು ನಾವು ಕಾಡಿಗೆ ಹೋಗೋಕ್ಕೆ ಸಿದ್ಧತವಾಗಿವಿ. ಅರ್ಜೆಂಟು ಹುಲಿ ಹಿಡಿಸ್ಕೊಡ್ತೀರೋ, ಹುಲಿ ಹಿಡಿಯೋಕ್ಕಾಗಲ್ವೋ? ಫಸ್ಟು ಹುಲಿ ಹಿಡಿಸ್ಕೊಡಿ, ಇಲ್ಲ ಆಗಕ್ಕಿಲ್ಲ ಅಂತ ನಮಗೆ ವರ್ತಮಾನ ಕೊಡಿ, ನಾವು ಹಿಡಿದು ತೋರ್ತೀವಿ. ಇದಕ್ಕೆ ನೀವು ಏನು ವಾಗ್ದಾನ ಕೊಡ್ತೀರಿ ಕೊಡಿ ನನ್ನ ಬಗ್ಗೆ. ಮಾತಾಡಿ ಅಧ್ಯಕ್ಷ. ಏನಪ್ಪ ಅಂದರೆ, ನಾನು ಒಬ್ಬ ರೈತ ಸಂಘದ ಮುಖಂಡನಾಗಿ ನಮ್ಮ ರೈತರು ನನ್ನ ಒಬ್ಬ ಮುಖಂಡನಾಗಿ ಇಟ್ಕೊಂಡಿದ್ದಾರೆ. ನಾವು ಹುಲಿ ಬಗೆಯಲ್ಲಿ 2-3 ಸರಿ ಎಲ್ಲ ನಾನು ವರಮಾನ ಕೊಟ್ಟಿದ್ದೀನಿ. ಆಫೀಸ್ಗೆಲ್ಲ ಹೋಗಿ DF ಆಫೀಸ್ಗೆಲ್ಲ ಹೇಳಿದ್ದೀನಿ. ಅದ್ರ ಬಗ್ಗೆ ಒಂದು ಹುಣಸೂರಿನಲ್ಲಿ ಸ್ಟ್ರೈಕು ಮಾಡಿ ನಾವು ಹುಲಿ ಹಿಡ್ಸ್ಕೊಡಿ ಅಂದ್ಬಿಟ್ಟು ನಾವು ಭಾರಿ ದೊಡ್ಡದಾಗಿ ಒಂದು ಹೋರಾಟನೂ ಮಾಡ್ದು. ಹೋರಾಟ ಮಾಡಿದ್ರು ಅವ್ರ ಕೈಲಿ ಹುಲಿ ಹಿಡಿಯೋಕ್ಕಾಗಿಲ್ಲ. ಹುಲಿ ಹಿಡಿಯೋಕ್ಕೆ ಅರಣ್ಯ ಇಲಾಖೆ ಅವ್ರ ಕೈಲಿ ಆಗಿಲ್ಲ ಅಂದರೆ ನಮ್ಮ ರೈತ ಸಂಘಕ್ಕೆ ಕೊಡಿ, ನಾವು ಹಿಡಿದು ತೋರ್ಕೊಡ್ತೀವಿ. ಯಾವ ಥರ ಹಿಡಿಬೇಕು ಹುಲಿ ಅನ್ನೋದ ನಾವು ತೋರ್ಕೊಡ್ತೀವಿ. ನಮ್ಮ ರೈತರ ಸಂಘಟನೆಯಿಂದ ನಾವು ರೈತರು ಹಿಡ್ಕೊಡ್ತೀವಿ ಹುಲಿಯ. ನಮಗೆ ಗೊತ್ತು ಹಿಡಿಸ್ಕೊಡೋಕ್ಕೆ ಹುಲಿಯ. ಹುಲಿಯ ಹಿಡಿಬೋದು, ಹಿಡಿಯೋಕ್ಕೆ ಇವ್ರ ಕೈಲಿ ಇದು ಮಾಡ್ತಾ ಇಲ್ಲ, ಅವರು ರೆಕ್ವೇಷನ್ ಮಾಡ್ತಾ ಇಲ್ಲ. ಸಾರ್, ಒಬ್ಬ ರೈತನ ಕೊಂದಾಗ್ತದೆ, 15 ಲಕ್ಷ ದುಡ್ಡು ಕೊಡ್ತೀರಿ ನಮ್ಮ ಆಡಿ ಜನಾಂಗದಲ್ಲಿ. ನೋಡಿ ಇವಾಗ ಯಾರಪ್ಪ ಬಪ್ಪ ಇಲ್ಲಿ ಮುಂದಕ್ಕೆ, ನಾಗರಾಜ್ ಬರ ಮುಂದಕ್ಕೆ.
ಆಯ್ತಾ ಇಲ್ಲ. ಯಾಕೆ ಅಂತಂದ್ರೆ ಹುಲಿ ಭಯ, ಆನೆ ಭಯ, ಹಂದಿ ಭಯ ಪ್ರಾಬ್ಲಮ್ ಭಯಂಕರ ಆಗಿದೆ. ಯಾರು ಜಮೀನುಗಳಿಗೆ ಹೋಯ್ತಾ ಇಲ್ಲ. ಏನು ಗೊತ್ತಾ, ಒಂದು ಹಸಗಳು ಸಾಕೊಂಡಿರ್ತಾರೆ, ಆ ಹಸಗಳನ್ನ ಬಂದು ಬಂದು ಮನೆ ಮನೆ ತಾವು ಕೊಟ್ಟಿಗೆ ತಾವು ಹುಲಿಗಳು ಹೊತ್ಕೊಯ್ತಾ ಇದೆ. ಹುಲಿಗಳು ಎತ್ಕೊಂಡು ತಿಂತಾ ಇದ್ದಾವೆ ಸಾಹೇಬ್ರೆ. ನಿಮ್ಮ RF DF ಏನ್ ಮಾಡ್ತಿದಾರು?
ಇದು ಬರ್ಲಿ, ಅವ್ರು ಮಾತಾಡೋದು.
ಅದರಲ್ಲಿ 2 MPಗಳಿದ್ದಾರೆ. ಹುಣಸೂರು ತಾಲೂಕಲ್ಲಿ ಒಂದು MP ಇದ್ದಾರೆ, ಪಿರಿಯಾಪಟ್ಟಣ ಇದು HD ಕೋಟೆ ತಾಲೂಕಲ್ಲಿ ಒಂದು MP ಇದ್ದಾರೆ, 2 MLA ಇದ್ದಾರೆ. ಅನಿಲ್ ಚಿಕ್ಕಮಾದು ಸಾಹೇಬ್ರು ಇದ್ದಾರೆ, ಈ ಕಡೆ ಹರೀಶ್ ಗೌಡ್ರು ಇದ್ದಾರೆ. ಒಬ್ಬ MP, ಒಬ್ಬ RF DF ಆದವರು ಏನ್ ಮಾಡ್ತಿದ್ರು? ಸೋಕಿಗಲ್ಲ ಅವರು ಇರೋದವರು, ಅವರು ಜನರ ರಕ್ಷಣೆ ಮಾಡಕ್ಕೆ.
ಆಯ್ತಾ? ನಾವೊಂದು ಎರಡು ಮಾತು.
ಇರಿ ಬಿಡ್ರೆ, ನಾ ಮಾತಾಡ್ತಾ ಇದೀನಲ್ವಾ, ನೀವು ಅದನ್ನ ಮಾಡಿ. ಜೊತೆಗೆ ಇನ್ನೊಂದು ಏನು ಗೊತ್ತಾ ಸರ್, ನಮ್ದು ಪ್ರಾಬ್ಲಮ್ ಏನು ಇಲ್ಲ ಇಲ್ಲಿ. ಯಾರು ನಾವು ನಮ್ಗೆ ಯಾರು ಏನು ಇಲ್ಲಿ ವೈರಿಗಳಿಲ್ಲ ಇಲ್ಲಿ.
ಪ್ರಾಣಿಗಳನ್ನ ನಮ್ಮ ಕಾಡು ಬಿಡಬೇಡಿ.
ಈಗ ಸರ್, ಈಗ ನಾವೇನಾದ್ರು ಗಿಡ ಮರ ಕಡಿಯಕ್ ಹೋದ್ರೆ ಬಿಡ್ತೀರಾ ನೀವು?
ನೀವು ಪರಿಹಾರ ಬೇಡಿ ಸರ್.
ಎತ್ಕೊ ಬಂದು ನ್ಯಾತ ಹಾಕ್ಬಿಟ್ಟು ಹಾಳಾಗ್ ಮಾಡ್ತೀರಿ
ನಿಮ್ ಪರಿಹಾರ ಯಾಕೆ ಸರ್ ಅಂತ ಗೊತ್ತಾ? ನಿಮ್ ಕೊಡೋದು 15 ರೂಪಾಯಿ ಕೊಡ್ತೀರಿ ಒಂದ್ ಮರಕ್ಕೆ.
ಅಲ್ವಾ?
ಒಂದ್ ಮರಕ್ಕೆ 15 ರೂಪಾಯಿ ರೀತಿ ಕೊಡ್ತಾರೆ ಅವರು. ಇವ್ರು ಕೊಡೋ ದುಡ್ಡು ಅದು ಯಾಕೆ ನಮ್ಗೆ ಕಂದಿಗೆ ಸಾಲಲ್ಲ.
ಆಮೇಲೆ ಸರ್ ಒಂದ್ ನಿಮಿಷ ಸರ್,
ಆ ಕಂತು ತಂದಿರ್ತೀವಲ್ಲ ಕಂದು, ಆ ಕಂದಿಗೂ ಸಾಲಲ್ಲ. ಇವ್ರ ಪರಿಹಾರ ನಮ್ಗೆ ಕೊಡೋದು ಬೇಡ, ಲಕ್ಷಾಂತರ ರೂಪಾಯಿ ಪರಿಹಾರ ಕೊಡಬೇಡ.
ಆ ಪರಿಹಾರ ಬಂದಿರೋ ತೋರ್ಸ ಸರ್.
ಇವ್ರ ಪ್ರಾಣಿಗಳನ್ನ ನಮ್ಮ ಕಾಡು ನಮ್ಮ ಜಮೀನು ಬಿಡೋದು ಬೇಡ.
ಈಗ ಎಷ್ಟು ಎಷ್ಟು ಕಳ್ಸವ್ರೆ ಅಂತ ಇವ್ರು
ನಿಮ್ ಕಾಡು ಬಂದಾಗ ನೀವು ಎಷ್ಟು ಹಕ್ಕ ಕೇಳ್ತೀರಿ?
ಇವ್ರೇನ್ ಮಾಡ್ತಾರಂದ್ರೆ,
ಇದೇ ಮಾದಪ್ಪನ ಬೆಟ್ಟದಲ್ಲಿ, ಮಾದೇಶ್ವರನ ಬೆಟ್ಟದಲ್ಲಿ ಹುಲಿ ಸತ್ತೋದಾಗ ಒಬ್ಬ ರೈತನ ಬಿಟ್ರಿಯ ನೀವು? ಬಿಟ್ರಿಯಾ? ತಗೊಂಡಾಗ ಅವ್ನ ಅರೆಸ್ಟ್ ಮಾಡಿ ಕೂರಿಸ್ತಿರ್ತಾನೆ. ನಿಮ್ ಜಮೀನು ಬಂದದಕ್ಕೆ. ನಮ್ ಜಮೀನು ಬಂದಲ್ಲ, ನಾವೇನ್ ಮಾಡ್ಬೇಕು ನಿಮ್ಮನ್ನ?
ಈಗ ಅವ್ರನ್ನ ಹಿಡಿದು ಕಟ್ಟಾಕ್ಬೇಕು.
ನಿಮ್ನ ಏನ್ ಮಾಡ್ಬೇಕು?
ಈಗ ನಾವ್ ಹೇಳ್ತಾ ಇರೋದು ಏನ್ ಗೊತ್ತಾ
ಈಗ ಅವ್ರನ್ನ ಹಿಡಿದು ಕಟ್ಟಾಕ್ಬೇಕು.
ನೀವು ಬನ್ನಿ ನಮ್ ಜಮೀನಿಗೆ, ನಿಮ್ ಪ್ರಾಣಿ ಬಿಟ್ಬಿಟ್ಟು ನಮ್ ಜಮೀನು ಬನ್ನಿ.
ಸರ್,
ಅವ್ನು ನಿಮ್ಮನ್ನ ಹಿಡ್ದು ಕಟ್ಟೋದು ಸರಿನಾ?
ಸರ್ ಇಷ್ಟು ಲಾಸ್ ಆಗಿ ಸರ್, ಇಷ್ಟೆಲ್ಲ ಲಾಸ್ ಆಗಿ ಇಷ್ಟೆಲ್ಲ ಮನ ಹೊಂದ್ಕೊಂಡು ಇವತ್ತು ನಾವು ಇದೆಲ್ಲ ಪ್ರಯತ್ನ ಮಾಡ್ತಾ ಇರೋದು.
ಅದು ಸರಿ ಅಂತದ?
ನಮಗೆ ನೀವು ಶಾಶ್ವತವಾಗಿ ಪರಿಹಾರವನ್ನ ಮಾಡಿಸ್ಬೇಕು. ನೀವು ಕಾವಲು ಹಾಕ್ತೀರಿ, ಈಗ ETF ನವರು ಅಂತೀರಿ, ಅದು ಯಾವ ಎಲಿಪೆಡ್ ಅಂತ ಹಾಕ್ತೀರಿ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ಸ್ಪಾಟ್ಗೆ ಆನೆ ಬಂದಾಗ ಫೋನ್ ಮಾಡಿದ್ರೆ ಬರ್ತಾರೆ. ಬಂದ್ಬಿಟ್ಟು ಏನ್ ಮಾಡ್ತಾರೆ ಅವ್ರು, ಜಮೀನ್ ಒಳಗಡೆ ಹೋದ್ರೆ ರೈತರು ಮುಂದೆ ಹೋದ್ರೆ ಹಿಂದೆ ಬರೋದು ಅವರು, ಆನೆ ಓಡಿಸ್ತೀವಿ ಅಂತ.
ಮಾತಾಡಿ ಅಣ್ಣ, ನೀವು
ಏನ್ ಸರ್ ಇದು, ಏನ್ ಕತೆ ಅಂದ್ರೆ ನೋಡ್ರಿ, ನಾವು ಅಲ್ಲಲ್ಲಿ ಕನ್ನ ಕಾಯಕ್ ಬರಲ್ಲ, ಅದು ಎಲ್ಲೆಲ್ಲಿ ದಾಟ್ತದೋ ಆ ಪ್ಲೇಸ್ ನಲ್ಲಿ
ಮಾತಾಡ್ರ ಸರ್, ಮಾತಾಡಿ
ಏನ್ ಮಾಡೋದು?
ಕೂತ್ಕೊಂಡು ಆನೆ ಕಾಯಿರಿ ಅಂದ್ರೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ನಮ್ಗೆ ಆ ತರ ಬಿಟ್ಟಿಲ್ಲ,
ಫೋನ್ ಮಾಡಿ.
ಸರ್.
ನಮ್ಗೆ ಇಡೀ ತಾಲೂಕೆಲ್ಲ ಎಲ್ಲಾ ಕಡೆ ಹೋಗ್ಬೇಕು.
ಎಲ್ಲಾರ ಇರ್ಲಿ, ಇಲ್ಲಾಂದ್ರೆ ನಮ್ ಬಾಗ್ಲಾಕ್ಸ್ಬಿಟ್ಟು ಇಲ್ಲೇ ಮಲ್ಕೊಬಿಡ್ತೀವಿ.
ಗೋವಿಂದರಾಜ್ ಅವ್ರೆ ಒಂದ್ ನಿಮಿಷ ಇರಿ ಸರ್, ಗೋವಿಂದರಾಜ್ ಅವ್ರೆ ಒಂದ್ ನಿಮಿಷ ಇರಿ.
ಏನು ತಲೆ ಕೆಡ್ಸ್ಕೋಬೇಡಿ, ಇಲ್ಲೇ ಇರ್ತೀವಿ.
ಅವ್ರು ಏನ್ ಮಾಡ್ತಾರಂತ ಎಲಿಪ್ಯಾಡ್ ಅವರು, ನಮ್ಗೆ ಯಾವ ಜಾಗದಲ್ಲಿ ಪಾಯಿಂಟ್ ಅಲ್ಲಿ ಬರ್ತವೆ ಅಲ್ಲಿ ನೀವು ಆನೆ ಕಾಯಕ್ ನಮ್ಮನ್ನ ಬಿಟ್ಟಿಲ್ಲ. ಇಲ್ಲಿ ಫೋನ್ ಮಾಡಿದ್ರೆ ಆನೆ ಬಂದಂದ್ರೆ ಅಲ್ಲಿಗೆ ಹೋಗ್ತೀವಿ, ಮತ್ತೆ ಇನ್ನೊಂದ್ ಜಾಗದಲ್ಲಿ ಫೋನ್ ಮಾಡಿದ್ರೆ ಅಲ್ಲಿಗೆ ಹೋಗ್ತೀವಿ. ನಾವು ಒಂದ್ ಜಾಗದಲ್ಲಿ ಇರಲ್ಲ ಕಣ್ರಿ ಅಂದ್ರೆ ಅವ್ರನ್ನ ಏನ್ ಮಾಡ್ತಾರೆ ಅಂದ್ರೆ, ಇವ್ರು ಇವರೊಂದ್ ದಿನ ಅವ್ರೊಂದ್ ಜನ, ಆ ಎಲಿಪ್ಯಾಡ್ ಬರೋ ಜನ ಯಾವನ್ ಹೊಲನಾರು ಹೋಗುತ್ತೆ, ಯಾವನ್ ಜಮೀನಾರು ಹಾಳು ಮಾಡ್ಕೊಂಡ್ ಬರುತ್ತೆ. ಇದು ನೋಡಿ ಸರ್ ಶಾಶ್ವತವಾಗಿರೋದು. ಅದಕ್ಕೆ ನಮ್ಮ ಈ ಗೇಮ್ ಆಗೋದಕ್ಕೆ ಮುಂಚೆ ಲೋಕಲ್ ಫಾರೆಸ್ಟ್ ಇದ್ದಾಗಲೇ ಪರವಾಗಿದ್ದಿಲ್ಲ. ಏನ್ ಕಾವಲು ಕಾಯ್ತಿದ್ರು ಅವರು, ರೈತರಿಗೂ ಅವ್ರಿಗೂ ಒಂದ್ ಸಂಪರ್ಕ ಚೆನ್ನಾಗಿತ್ತು ಸರ್. ಏನಾದ್ರು ಆನೆ ಮಿಸ್ ಆಗಿ ದಾಟ್ಬಿಟ್ರೆ, ನೋಡಪ್ಪ ನಮ್ಮನ್ನು ಮೀರಿ ಕೂಡ ಆನೆ ಬಂದ್ಬಿಟ್ಟಿದೆ, ನೀವೆಲ್ಲ ಸ್ವಲ್ಪ ಹುಷಾರಾಗಿರಿ ಅಂತ ಒಂದು ಫೋನ್ ಮಾಡೋರು. ಹಿಂದೆನೆ ಬಂದು ನಮ್ ಜೊತೆ ಕೈ ಜೋಡಿಸ್ಕೊಂಡು ಬೆಳಗ್ಗೆ ಒಂದ್ 4 ಗಂಟೆ 5:30 ಅವರು ಕೂಡ ಅವರು ಬಂಧಿಸ್ತಿದ್ರು. ಈಗ ನಿಮ್ ಇರಾಕಿಲ್ಲ ಆ ತರ ಇಲ್ಲ ನೋಡಿ. ಇದು ತುಂಬಾ ನಾವು ಬೇಸತ್ತು ಹೋಗಿದೀವಿ. ಇದಕ್ಕೆ ನೀವು ಕಟಾವು ಬಂದಿದ್ದು ನೇಂದ್ರ ಬಾಳೆ ನೈಟು ಗಾಡಿ ಬಂದು ಕಟಾವನ್ಗೆ ಏನು ವ್ಯಾಪಾರದಾರರಿಗೆ ಬನ್ನಿ ಬೆಳಿಗ್ಗೆ ಕಾಯಿ ಕಟ್ ಮಾಡಿ ಅಂತ ಹೇಳಿ ನೈಟ್ ಫೋನ್ ಮಾಡ್ಬಿಟ್ಟು ಬೆಳಿಗ್ಗೆ ಹೋಗಿ ಗಾಡಿ ತಗೊಂಡ್ ತೋಟಕ್ಕೆ ಹೋಯ್ತೀವಿ, ಒಂದು ಗೋನೆ ಇಲ್ಲ.